ರಿಷಾ, ಬಕೆಟ್ ಕೊಡಲ್ವಾ? ಬಕೆಟ್ ಕೊಡೋದಿಲ್ಲ ಅಂತ ಹೇಳು, ನಾನು ಏನ್ ಮಾಡ್ಬೇಕು ಮಾಡ್ತೀನಿ. ಹೋಗ್ಬಿಟ್ಟು ಅಲ್ಲಿ ನಿನ್ ರೂಮ್, ನಿನ್ ಕಮೋಡಲ್ಲಿ. ಏನು?
ಹೊಡೆದ್ಬಿಟ್ಲಾ?
ಸ್ನಾನಕ್ಕೆ ಹೋಗಿದ್ದು ಒಂದ್ ರಿಯಾಕ್ಷನ್ ನಿನ್ಗೆ?
ಆ, ಹಂಗೆಲ್ಲ ಮತ್ತೇನೆ?
ಬಟನ್ ತಮಾಷೆನಾ ನಿನ್ಗೆ? ಚೀಪ್ ಚೀಪ್ ತಮಾಷೆನೆ ಮಾಡ್ತಾ ಇರೋದು ಮನೇಲಿ ನೀನು.
ನೀನು
ಅವ್ನ್ ಮಾಡ್ತಾನೆ ಅಂತ ನೀನು ಮಾಡ್ಬೇಡ ಬಾರಿ.
5 ನಿಮಿಷ ಬಕೆಟ್ ಹೇಳ್ತಾ ಇದ್ಯಾ ಅಂತ?
ಏನು?
BigBossKannadaSeason12 ಈ ಬಾರಿ ಬರೀ ಅರಚಾಟ, ಕಿರುಚಾಟ, ಜಗಳ ಇದೇ ಕಾರಣದಿಂದ ಸುದ್ದಿ ಆಗ್ತಾ ಇದೆ. ಇದೇ ರೀತಿ ಆದ್ರೆ ಒಂದಷ್ಟು ಜನ ಬಿಗ್ ಬಾಸ್ ಶೋವನ್ನ ನೋಡೋದನ್ನ ಬಿಟ್ಬಿಡಬಹುದು ಅಂತ ಕಿಚ್ಚ ಸುದೀಪ್ ಅವರು ಸ್ಪರ್ಧಿಗಳಿಗೆ ಎಚ್ಚರಿಕೆಯನ್ನ ಕೊಟ್ಟರು. ಆ ಮೂಲಕ ಇನ್ನಾದ್ರೂ ಆಟದ ಕಡೆಗೆ ಗಮನ ಕೊಡಿ ಅಂತ ಬುದ್ಧಿ ಮಾತನ್ನ ಹೇಳಿದ್ರು. ಕಿಚ್ಚ ಸುದೀಪ್ ಅವರು ಬುದ್ಧಿ ಮಾತು ಹೇಳಿದ ಕೆಲವೇ ಗಂಟೆಗಳಲ್ಲಿ ಬಿಗ್ ಬಾಸ್ ಮನೆಯಲ್ಲಿ ಮತ್ತೊಂದು ಹಂತದ ಜಗಳ ನಡೆದಿದೆ. ಅದು ಕೂಡ ಹಲ್ಲೆಯಾಗುವ ರೀತಿ ಜಗಳ ನಡೆದಿದೆ. ರಿಷಾ ಗೌಡ ಅವರು GilliNata ಅವರ ಮೇಲೆ ಹಲ್ಲೆ ಮಾಡಿದ್ದಾರೆ. ಇದಕ್ಕೆ ಸಂಬಂಧಪಟ್ಟಂತಹ ಪ್ರೋಮೋ ಕೂಡ ಹೊರಬಿದ್ದಿದೆ. ಇದೀಗ ಇದು ವೀಕ್ಷಕರ ಆಕ್ರೋಶಕ್ಕೆ ಕಾರಣ ಆಗಿದೆ. ಬಾತ್ರೂಮ್ ಏರಿಯಾದಲ್ಲಿ GilliNata ಹಾಗೂ ರಿಷಾ ಗೌಡ ಮಧ್ಯೆ ಜಗಳ ನಡೆದಿದೆ. ಇದೇ ಜಗಳ ಹಲ್ಲೆಯ ಹಂತಕ್ಕೆ ತಲುಪಿದೆ. ಒಂದು ಬಕೆಟ್ ವಿಚಾರಕ್ಕೆ ಈ ಜಗಳ ಆಗಿದೆ ಅನ್ನೋದು ಮೇಲ್ನೋಟಕ್ಕೆ ಪ್ರೋಮೋ ನೋಡಿದ್ರೆ ಗೊತ್ತಾಗತ್ತೆ. ಆದ್ರೆ ಅಸಲಿಯಾಗಿ ನಡೆದಿದ್ದೇನು ಅನ್ನೋದನ್ನ ನೋಡೋಣ ಬನ್ನಿ. BigBossKannadaSeason12ಕ್ಕೆ ವೈಲ್ಡ್ ಕಾರ್ಡ್ ಮೂಲಕ ಎಂಟ್ರಿ ಕೊಟ್ಟಂತ ರಿಷಾ ಗೌಡ ಅರಚಾಟ, ಕೂಗಾಟ, ಜಗಳದಿಂದಲೇ ಬಿಗ್ ಬಾಸ್ ಮನೆಯಲ್ಲಿ ಸದ್ದು ಮಾಡ್ತಾ ಇದ್ದಾರೆ. ತಮ್ಮ ಪಾತ್ರ ಇಲ್ಲದೆ ಇದ್ರೂ ಕೂಡ ಕೆಲವೊಂದು ಜಾಗದಲ್ಲಿ ಮೂಗು ತೂರಿಸಿ ಜಗಳ ಆಗ್ತಾ ಇದ್ದಂತಹ ಸಂದರ್ಭದಲ್ಲಿ ಅದನ್ನ ಇನ್ನಷ್ಟು ತಾರಕಕ್ಕೇರುವ ರೀತಿ ರಿಷಾ ಗೌಡ ಮಾಡ್ತಿದ್ದಾರೆ ಅನ್ನೋ ಆರೋಪ ಬಿಗ್ ಬಾಸ್ ಮನೆಯಲ್ಲಿ ಕೇಳಿ ಬರ್ತಾನೆ ಇದೆ. ಇದೀಗ GilliNata ಹಾಗೆ ರಿಷಾ ಮಧ್ಯೆ ದೊಡ್ಡ ಮಟ್ಟದಲ್ಲಿ ಜಗಳ ಆಗಿದೆ. ಇಬ್ಬರ ಮಧ್ಯೆ ಪದೇ ಪದೇ ಸಣ್ಣ ಪುಟ್ಟ ಜಗಳ ಆಗ್ತಾ ಇತ್ತು. ಆದ್ರೆ ಆ ಹಂತವನ್ನ ಮೀರಿ ಹೋಗಿದೆ ಈ ಜಗಳ. ಅಸಲಿಗೆ ಆ ಬಾತ್ರೂಮ್ ಏರಿಯಾದಲ್ಲಿ ಆಗಿದ್ದೇನು ಅನ್ನೋದನ್ನ ಕಾವ್ಯ ಶೈವ ಅವರು ಸ್ಪಂದನಾ ಸೋಮಣ್ಣ ಅವರ ಮುಂದೆ ಹೇಳಿದ್ದಾರೆ. GilliNata ಬಿಸಿ ನೀರಿಗಾಗಿ ಬಾತ್ರೂಮ್ನಲ್ಲಿ ಬಕೆಟ್ ಅನ್ನ ಇಟ್ಟಿರ್ತಾರೆ. ಆ ಬಾತ್ರೂಮ್ಗೆ ರಿಷಾ ಗೌಡ ಸ್ನಾನಕ್ಕೆ ಅಂತ ಹೋಗ್ತಾರೆ. ಆಗ ಗಿಲ್ಲಿ ಆ ಬಕೆಟ್ ಫುಲ್ ಆದ ನಂತರ ನನಗೆ ವಾಪಸ್ ಕೊಡು ಅಂತ ಹೇಳ್ತಾರೆ. ರಿಷಾ ಒಳಗೆ ಹೋಗ್ತಾ ಇದ್ದಂತೆ ಬಕೆಟ್ ಫುಲ್ ಆಗತ್ತೆ. ಆದ್ರೆ ರಿಷಾ ಆ ಬಿಸಿ ನೀರಿನ ಬಕೆಟ್ ಅನ್ನ ಕೊಡೋ ಬದಲು ಲಾಕ್ ಹಾಕೊಂಡು ತಾನು ಸ್ನಾನವನ್ನ ಮಾಡ್ತಾರೆ. ಇದು GilliNata ಅವರಿಗೆ ಕೋಪ ಬರುತ್ತೆ. ಕೊಡು ರಿಷಾ, ಕೊಡು ರಿಷಾ ಅಂತ ಪದೇ ಪದೇ ಕೇಳಿದ್ರು ಕೂಡ ಅವ್ರು ಕೊಡೋದಿಲ್ಲ. ಆವಾಗ GilliNata ಹೇಳ್ತಾರೆ, ನೀನ್ ಕೊಟ್ಟಿಲ್ಲ ಅಂದ್ರೆ ನಿನ್ನ ಬಟ್ಟೆಯನ್ನ ತಂದು ಇಲ್ಲಿ ಹಾಕ್ತೀನಿ ಅಂತ. ಅವರು ಕೊಟ್ಟಿಲ್ಲ. ಕೊನೆಗೆ ಗಿಲ್ಲಿ ಸೀದಾ ಬೆಡ್ರೂಮಿಗೆ ಹೋಗಿ ರಿಷಾ ಅವರ ಒಂದಷ್ಟು ಬಟ್ಟೆಗಳನ್ನ ತಂದು ಬಾತ್ರೂಮ್ ಏರಿಯಾದಲ್ಲಿ ಹಾಕ್ತಾರೆ. ಆಗ ರಿಷಾ, ನನ್ನ ಹತ್ರ ಇದ್ದಿದ್ದು ಕೇವಲ ನಾಲ್ಕೇ ನಾಲ್ಕು ಜೊತೆ ಸದ್ಯ ಹಾಕೊಳ್ಳೋಕೆ ಬಟ್ಟೆ, ಅದನ್ನೇ ನೀನು ಇಲ್ಲಿ ತಂದು ಹಾಕಿದ್ಯಾ ಅಂತ ಅರ್ಚಾಡೋದಕ್ಕೆ ಶುರು ಮಾಡ್ತಾರೆ. ಹಲ್ಲೆ ಕೂಡ ಮಾಡ್ತಾರೆ. ಅಶ್ವಿನಿ ಅವರು ಹೇಳ್ತಾರೆ ರಿಷಾ ಅವರಿಗೆ, ಆತ ಇರೋದು ಹಾಗೆ ಅಂತ ನಿಮ್ಗೆ ಗೊತ್ತು, ಮತ್ತೆ ಯಾಕೆ ಆತನ ಜೊತೆ ಮಾತಾಡ್ತೀಯಾ, ವಾದ ಮಾಡ್ತೀಯಾ ಅಂತ. ಇನ್ನು ಇಬ್ಬರ ಮಧ್ಯೆ ಜಗಳ ಆದಂತಹ ಸಂದರ್ಭದಲ್ಲಿ ರಕ್ಷಿತಾ ತಡೆಯುವಂಥ ಪ್ರಯತ್ನ ಮಾಡಿದ್ರೆ ಉಳಿದವ್ರು ಯಾರೂ ಕೂಡ ಅದನ್ನು ತಡೆಯೋದಕ್ಕೂ ಕೂಡ ಪ್ರಯತ್ನ ಮಾಡೋದಿಲ್ಲ. ಇನ್ನು ಎಲ್ಲರೂ ಕೂಡ ಕಿಚನ್ ಏರಿಯಾದಲ್ಲಿ ಬ್ರೇಕ್ಫಾಸ್ಟ್ ಮಾಡೋದ್ರಲ್ಲಿ ಬ್ಯುಸಿಯಾಗಿರ್ತಾರೆ. ಎಲ್ಲರೂ ಕೂಡ ಏನು ನಡೀತಾ ಇದೆ ಅನ್ನೋದನ್ನ ನೋಡ್ತಾನೆ ಇರ್ತಾರೆ. ಮಾಳು ಇರ್ಬೋದು, ಚಂದ್ರಪ್ರಭಾ ಅವರೆಲ್ಲರೂ ಹೇಳ್ತಾರೆ, ಬೆಡ್ರೂಮಿಂದ ನೀನು ಹೊರಗಡೆ ಬಾ ಗಿಲ್ಲಿ, ಅಲ್ಲಿದ್ರೆ ಇನ್ನೂ ಕೂಡ ಜಗಳ ಆಗತ್ತೆ ಅಂತ. ಗಿಲ್ಲಿ ನಿಲ್ಲಿಸಿದ್ರು ಕೂಡ ರಿಷಾ ಅವರು ಜಗಳವನ್ನ ಸ್ಟಾಪ್ ಮಾಡೋದಿಲ್ಲ, ಕೂಗಾಡ್ತಾ ಕಿರ್ಚಾಡ್ತಾ ಅಳ್ತಾ ಇರ್ತಾರೆ. ಜಾಹ್ನವಿ ಅವರು ಕರೆದು ಬನ್ನಿ ರಿಷಾ, ತಿಂಡಿ ತಿನ್ನಿ, ಅಳ್ಬೇಡಿ ಅಂತ ಸಮಾಧಾನ ಮಾಡೋ ಪ್ರಯತ್ನ ಮಾಡಿದ್ರು ಕೂಡ ರಿಷಾ ಕೇಳೋದಿಲ್ಲ. ಜಗಳ ಕಂಟಿನ್ಯೂ ಆದಂತೆ ಕಾಣ್ತದೆ. ಇನ್ನು ಈ ಸಂದರ್ಭದಲ್ಲಿ ಸ್ಪಂದನಾ ಜೊತೆ ಕಾವ್ಯ ಶೈವ ಕೂತಿರ್ತಾರೆ. ಅದೇ ಜಾಗಕ್ಕೆ ಗಿಲ್ಲಿ ನಟ ಕೂಡ ಬರ್ತಾರೆ. ಆಗ ಕಾವ್ಯ ಹೇಳ್ತಾರೆ, ಇಲ್ಲಿ ನಿನ್ನ ತಪ್ಪು ಕೂಡ ಇದೆ, ಹಾಗೇನೆ ರಿಷಾ ತಪ್ಪು ಕೂಡ ಇದೆ, ಇಬ್ಬರದ್ದು ಈಕ್ವಲ್ ತಪ್ಪಿದೆ, ವಿಚಾರವನ್ನ ಇಲ್ಲಿಗೆ ಬಿಟ್ಟು ಬಿಡಿ, ಅದನ್ನ ಡ್ರ್ಯಾಗ್ ಮಾಡೋದಕ್ಕೆ ಹೋಗಬೇಡಿ, ರಂಪ ಮಾಡಬೇಡಿ ಅಂತ. ಆದರೆ ಗಿಲ್ಲಿ ನಟ ಆಕೆಯೇ ಈ ಒಂದು ಜಗಳಕ್ಕೆ ಫೌಂಡೇಶನ್ ಹಾಕಿದ್ದು, ಜಗಳದ ಬೇರು ಆಕೆಯೇ, ಹಾಗಾಗಿ ನನ್ನ ಹತ್ರ ಏನು ಹೇಳ್ತೀರಾ ಅಂತ ಧನುಷ್ ಅವರಿಗೂ ಕೂಡ ಹೇಳ್ತಾರೆ. ಎಲ್ಲರೂ ಕೂಡ ಬಿಟ್ಬಿಡಿ ಬಿಟ್ಬಿಡಿ ಅಂತ ಹೇಳಿದ್ರೆ ಇಬ್ಬರೂ ಕೂಡ ಬಿಟ್ಬಿಡೋದಿಲ್ಲ. ಈಗ ವಿಚಾರ ಅದಲ್ಲ, ರಿಷಾ ಗೌಡ ಹಾಗೆ ಗಿಲ್ಲಿ ನಟ ಅವರ ಜಗಳ ಇದೀಗ ವೀಕ್ಷಕರ ಆಕ್ರೋಶಕ್ಕೆ ಕಾರಣ ಆಗಿದೆ. ಈ ಹಿಂದಿನ ಸೀಸನ್ನಲ್ಲಿ ಲಾಯರ್ ಜಗದೀಶ್ ಹಾಗೇನೆ ರಂಜಿತ್ ಮ್ಯಾನ್ ಹ್ಯಾಂಡ್ಲಿಂಗ್ ಮಾಡಿದ ವಿಚಾರಕ್ಕೆ ಸಂಬಂಧಪಟ್ಟಂತೆ ಬಿಗ್ ಬಾಸ್ ಮನೆಯಿಂದ ಹೊರಗಡೆ ಬಂದಿದ್ರು. ಇದೀಗ ಅದೇ ರೀತಿಯಾದಂಥ ಕ್ರಮವನ್ನ ರಿಷಾ ಮೇಲೆ ಕೈಗೊಳ್ತಾರಾ ಅಂತ ಗಿಲ್ಲಿ ನಟ ಅವರ ಅಭಿಮಾನಿಗಳು ಪ್ರಶ್ನೆ ಮಾಡ್ತಿದ್ದಾರೆ. ಇನ್ನು ಭವ್ಯ ಗೌಡ ಹಾಗೆ ಹನುಮಂತು ಅವರು ಆಟದ ಸಂದರ್ಭದಲ್ಲಿ ಹನುಮಂತು ಮೇಲೆ ಭವ್ಯ ಆಟದ ಬರದಲ್ಲಿ ಕೈ ಮಾಡ್ತಾರೆ. ಆಗ್ಲೂ ಕೂಡ ಭಾರಿ ಆಕ್ರೋಶ ವ್ಯಕ್ತವಾಯಿತು. ರಂಜಿತ್ ಅವರನ್ನ, ಜಗದೀಶ್ ಅವರನ್ನ ಬಿಗ್ ಬಾಸ್ ಮನೆಯಿಂದ ಹೊರಗಡೆ ಹಾಕಿದ್ದಾರೆ. ಆದ್ರೆ ಅಲ್ಲಿ ಭವ್ಯ ಗೌಡ ಹೊಡೆದದ್ದು ಕೂಡ ತಪ್ಪೇ, ಅವರ ವಿರುದ್ಧ ಯಾವುದೇ ರೀತಿಯಾದಂಥ ಕ್ರಮವನ್ನ ಕೈಗೊಳ್ಳಿಲ್ಲ. ಈಗ ರಿಷಾ ಗೌಡ ಕೂಡ ಅದೇ ರೀತಿಯಾದಂಥ ತಪ್ಪು ಮಾಡಿದ್ದಾರೆ. ಇಲ್ಲಿ ಬೇಕು ಅಂತಲೇ ರಿಷಾ ಹೊಡೆದಿದ್ದಾರೆ. ಭವ್ಯ ಏನೋ ಆಟದ ಭರದಲ್ಲಿ ಹೊಡೆದಿರಬಹುದು ಅಂತ ಹೇಳ್ಬೋದು, ಆದ್ರೆ ಇಲ್ಲಿ ಹಾಗಿಲ್ಲ, ಬೇಕು ಅಂತಲೇ ಅವರು ಹೊಡೆದಿದ್ದಾರೆ. ಹಾಗಾಗಿ ರಿಷಾ ಮೇಲೆ ಕ್ರಮ ಆಗ್ಬೇಕು ಅಂತ ಆಗ್ರಹಿಸ್ತಾ ಇದ್ದಾರೆ. ಸದ್ಯಕ್ಕೆ ಈ ಪ್ರೋಮೋ ಸಾಕಷ್ಟು ಚರ್ಚೆಗೆ ಕಾರಣ ಆಗಿದೆ. ಇನ್ನು ಜಿಯೋ ಹಾಟ್ಸ್ಟಾರ್ ಲೈವ್ನಲ್ಲಿ ಒಂದಷ್ಟು ಅಪ್ಡೇಟ್ಸ್ ಲಭ್ಯ ಆದರೂ ಕೂಡ ಕ್ಲಿಯರ್ ಆಗಿ ಏನಾಗಿದೆ ಅನ್ನೋದು ಇವತ್ತಿನ ಎಪಿಸೋಡ್ ಮೂಲಕ ಗೊತ್ತಾಗಬೇಕಾಗಿದೆ. ಈ ಎಪಿಸೋಡ್ ಪ್ರಸಾರ ಆದ ಬಳಿಕ ಏನ್ ಬೆಳವಣಿಗೆ ಆಗತ್ತೆ, ರಿಷಾ ಮೇಲೆ ಕ್ರಮವನ್ನ ಕೈಗೊಳ್ತಾರಾ ಅಥವಾ ಬಿಗ್ ಬಾಸ್ ಮನೆಯಲ್ಲಿ ಕೇವಲ ಹುಡುಗರನ್ನ ಮಾತ್ರ ಟಾರ್ಗೆಟ್ ಮಾಡ್ತಾರಾ, ಹುಡುಗಿಯರನ್ನ ಏನ್ ಮಾಡಿದ್ರು ಕೂಡ ಸೇವ್ ಮಾಡುವಂತ ಪ್ರಯತ್ನ ನಡೀತಾ ಇದೆ ಅನ್ನೋ ಆರೋಪ ಏನಿದೆ ಅದಕ್ಕೆ ತಕ್ಕದಾದಂಥ ಬೆಳವಣಿಗೆ ಆಗತ್ತಾ, ಎಲ್ಲವನ್ನ ಕೂಡ ನೋಡ್ಬೇಕಾಗಿದೆ.
ನಮಸ್ತೆ ಹಾಸನ. ನವರಾತ್ರಿ ಹಿನ್ನೆಲೆಯಲ್ಲಿ ಎಲ್ಜಿ ಬೆಸ್ಟ್ ಶೋರೂಮ್ನಲ್ಲಿ offer offer. LED, washing machine, refrigerator, water purifier, micro oven, ಎಸಿಗಳು, dish washer ಹಾಗೂ ಸೌಂಡ್ ಬಾರ್ ಸೇರಿದಂತೆ ಎಲ್ಲ ರೀತಿಯ ಎಲೆಕ್ಟ್ರಾನಿಕ್ ವಸ್ತುಗಳು ಒಂದೇ ಸೂರಿನಡಿಯಲ್ಲಿ, ಜೊತೆಗೆ ವಿಶೇಷ ಡಿಸ್ಕೌಂಟ್ನಲ್ಲಿ ಲಭ್ಯ. ಇಂದೇ ಭೇಟಿ ಕೊಡಿ LG best shop, BM road, Hassan.
ಇಂತಹ ನೈಜ ಕುತೂಹಲ ಭರಿತ ಸುದ್ದಿಗಳು ನಿಮಗೆ ಸಿಗಬೇಕಂದ್ರೆ ರಾಜ್ಯದ ಪ್ರತಿಷ್ಠಿತ ಜನಪರ ಡಿಜಿಟಲ್ ಸುದ್ದಿ ಮಾಧ್ಯಮ public impact ಚಾನಲನ್ನು ಯೂಟ್ಯೂಬ್ನಲ್ಲಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ನಿಮ್ಮಿಷ್ಟದವರಿಗೆ ಶೇರ್ ಮಾಡಿ, ನಮ್ಮನ್ನು ಪ್ರೋತ್ಸಾಹಿಸಿ. ಹಾಗೆಯೇ ಫೇಸ್ಬುಕ್ನಲ್ಲಿ public impact ಫಾಲೋ ಮಾಡೋದನ್ನು, ಇನ್ಸ್ಟಾದಲ್ಲಿ ಜೊತೆಯಾಗೋದನ್ನು ಮಿಸ್ ಮಾಡಬೇಡಿ. ಜಾಹೀರಾತು ಹಾಗೂ ಬಿಸ್ನೆಸ್ ಪ್ರಮೋಷನ್ಗಾಗಿ ಸಂಪರ್ಕಿಸಿ 9606037450 ಅಥವಾ 9353224116.
ಇದು public impact, ಜನಶಕ್ತಿಯೇ ನಿರ್ಣಾಯಕ.